ಮುಖ್ಯಮಂತ್ರಿಗಳ ಬಲಗೈ ಬಂಟ ಬೇರೆ, ರೈಟ್ ಬಂಟ ಅಂತಿರೋ ಅಥವಾ ರೈಟ್ ಏನೋ ಗೊತ್ತಿಲ್ಲ. ಯಾವಾಗಲೂ ಮುಖ್ಯಮಂತ್ರಿಗಳು ನೀವು ಹೇಳ್ದಂಗೆ ಕೇಳ್ತಾರೆ ಅಂತಿದೆ, ಪಕ್ಕದಲ್ಲೇ ಇರ್ತೀರಿ, ನಿಮಗಿರೋ ಖಾತೆ ಯಶಸ್ವಿಯಾಗಿ ಮಾಡ್ತಾ ಇದ್ದೀರಿ. ಈ ಸ್ಲಮ್ಗಳ ಬಗ್ಗೆ ಯಾಕೆ ಗಮನ ಹರಿಸಿಲ್ಲ? ಯಾರು ಮಾಡ್ಬೇಕು ಅದನ್ನ? ಎಷ್ಟು ದಿವಸ ಬೇಕು ಹಣ ಬಿಡುಗಡೆ ಮಾಡೋಕ್ಕೆ? ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಇದುವರೆಗೂ ಕೂಡ ಅವ್ರು ಹೆಂಗೆ ವಾಸ ಮಾಡಬೇಕು, ಒಂದು ಪರಿಸ್ಥಿತಿ, ಅವ್ರ ಮಕ್ಕಳ ಗತಿ ಏನು, ಅವ್ರ ಶಿಕ್ಷಣ ಕೊಡೋದು ಹೆಂಗೆ ಆ ಮಕ್ಕಳಿಗೆ? ಸ್ಲಮ್ಮಲ್ಲಿ ವಾಸ ಮಾಡ್ತಕ್ಕಂಥವ್ರ ಬಗ್ಗೆ, ಬಡವ್ರ ಬಗ್ಗೆ ಅಪಾರ ಕನಿಕರ ನಿಮಗೆ, ಭಾಳ ಭಾಳ ಕನಿಕರ ಇದೆ, ಮಾನವೀಯತೆ ಇದೆ. ಅಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳ ಬರೀ ಬಗ್ಗೆ ನಿಮ್ಗೆ ಇವತ್ತಿನವರೆಗೂ ಒಂದು ಹಣ ಕೊಟ್ಟು ಸ್ಥಳೀಯ ಪ್ರಾಧಿಕಾರಗಳಿಗೆ ವರ್ಗಾವಣೆ ಮಾಡಿ ಒಂದ್ಸಾರಿ ಹಣ ಕೊಟ್ಟು ವರ್ಗಾವಣೆ ಮಾಡಿಬಿಡಿ ನೀವು, ಅವ್ರು ಮಾಡ್ಕೊಂಡು ಹೋಗ್ತಾರೆ. ಅದನ್ನ ದಯವಿಟ್ಟು ಹೇಳಿ, ಯಾವತ್ತು ಹಣ ಕೊಡ್ತೀರಿ, ಯಾವತ್ತು ಅದನ್ನು ಸರಿ ಮಾಡಿಕೊಡ್ತೀರಿ, ಯಾವತ್ತು ಅದನ್ನು ಹ್ಯಾಂಡ್ ಓವರ್ ಮಾಡ್ತೀರಿ? ನೀವು ಮಾಡಿಕೊಟ್ಬಿಟ್ರೆ ನಾನೇ ನಿಂತು ಅದನ್ನ ಸ್ಥಳೀಯ ಪ್ರಾಧಿಕಾರಗಳಿಗೆ ವರ್ಗಾವಣೆ ಮಾಡಿಸ್ಕೊಟ್ಬಿಡ್ತೀನಿ. ಸನ್ಮಾನ್ಯ ಸಚಿವರು ಹೇಳಬೇಕು ಉತ್ತರನ
ಸನ್ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಆಲ್ರೆಡಿ ಉತ್ತರನ ನಾನು ನೀಡಾಗಿದೆ. ಅವ್ರಿಗೆ ಸದಸ್ಯರು ಹೇಳ್ದಂಗೆ ಒಂಬತ್ತಿಲ್ಲ, ಟೋಟಲ್ 11 ಸ್ಲಮ್ ಇರೋದು. ಟೋಟಲ್ 11 ಸ್ಲಮ್ ತಮ್ಮ ಕ್ಷೇತ್ರದಲ್ಲಿ 11 ಸ್ಲಮ್ ಬರ್ತದೆ. ಆಲ್ರೆಡಿ ಈ ಸ್ಲಮ್ಗಳು 2002ರಿಂದ ಹಿಡ್ಕೊಂಡು 2012ರಲ್ಲಿ ನಾವು ಲೋಕಲ್ ಬಾಡಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ. ಒಂದ್ಸತಿ ಲೋಕಲ್ ಬಾಡಿಯವರು ತೊಗೊಂಡಿಲ್ಲ, ಲೋಕಲ್ ಬಾಡಿ ತೊಗೊಂಡಿಲ್ಲ ಕಾರಣಕ್ಕೆ ಈಗ ಪೆಂಡಿಂಗ್ ಇತ್ತು. ತಾವು ಮೊನ್ನೆ ಒಂದು ವರ್ಷ ಹಿಂದೆ ತಾವು ನಾನು ಎಲ್ಲ ಇಬ್ಬರು ಸೇರಿ ಒಂದು ಮೀಟಿಂಗ್ ಮಾಡಿದ್ದೀವಿ.
ಮಾಡಿ.
ಇದು ತಿರ್ಗಾ ಲೋಕಲ್ ಬಾಡಿಗೆ ನಾವು ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಎಲ್ಲ ಡ್ರೈನ್ದು, ನೀರು, ಆಮೇಲೆ ವಾಟರ್ ಸಪ್ಲೈ ಇದೆಲ್ಲ ಕೆಲಸ ಮಾಡೇ ಕೊಡಬೇಕು. ಅದಕ್ಕೆ ಟೋಟಲ್ 5 ಕೋಟಿ ಅಂತ ವೆಚ್ಚ, 5 ಕೋಟಿ ಆಗ್ತದಂತ ಒಂದು ಎಸ್ಟಿಮೇಟ್ನ ರೆಡಿ ಮಾಡಿದರು. ಆ ಪ್ರಪೋಸಲ್ ನಾನು FDಗೆ ಕಳಿಸಿದೆ. ನಾನು FD ಅವರು ಆಗಲ್ಲ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡಿದರು. ತಿರ್ಗಾ FDಗೆ ನಾನು ಕಳಿಸಿದ್ದೀನಿ, ಇಲ್ಲ ಇದು ಮಾಡಲೇಬೇಕಾಗ್ತದೆ ಅಂತ ಹೇಳ್ಬಿಟ್ಟಿಗೆ ನಮ್ಮ ಇಂಟ್ರೆಸ್ಟ್ ಅಮೌಂಟಲ್ಲಿ ಕೊಡಿ ಪರ್ಮಿಷನ್ ಅಂತ ಕೇಳಿದ್ದೀನಿ. FDL approve ಮಾಡ್ತಾರೆ. ಅಪ್ರೂವ್ ಮಾಡಿದ್ರೆ ಒಂದು 5 ಕೋಟಿಯನ್ನು ಬಿಡುಗಡೆ ಮಾಡಿ ಕೆಲಸನ ಶುರು ಮಾಡಿ ಒಂದು ವರ್ಷ ಒಳಗಡೆ ನಿಮ್ಮ ಕ್ಷೇತ್ರದ ನೀವು ಭಾಳ ವರ್ಷ, ಒಂದು ವರ್ಷದಿಂದ ಕೇಳ್ತಾ ಕೇಳ್ತಾ ಬಂದಿದ್ದೀರಾ ನೀವು. ಈ ಒಂದು ವರ್ಷದ ಲೋಕಲ್ ಬಾಡಿಗೆ 5 ಕೋಟಿ ಮುಂಚೆ ನೀವು 5 ಕೋಟಿ ಅಂತ ಕೇಳಿದ್ರಿ. ನಾನು 5 ಕೋಟಿ ನಾನು ತಿರ್ಗಾ ನಮ್ಮ ಇಂಟ್ರೆಸ್ಟ್ ಅಮೌಂಟ್ ಅಂತ ಅಧ್ಯಕ್ಷರೇ ಅದು ಮಾಡುವಂಥ ಪ್ರಪೋಸಲ್ ನಾನು ಕಳಿಸಿದ್ದೀನಿ. ಕೋಟಿ ಅಂತಂದರೆ ಅದು ನಿಮ್ಮ ಕ್ಷೇತ್ರದಲ್ಲಿಲ್ಲ ಇದೆ. ನೀವು ಹೇಳ್ದಂಗೆ ಈ ಸಮಸ್ಯೆಗಳಿದೆ. ಸ್ಲಮ್ ಬೋರ್ಡ್ ನಾವು ಕಂಪ್ಲೀಟ್ ಮಾಡಿ ಲೋಕಲ್ ಬಾಡಿ ಹ್ಯಾಂಡ್ ಓವರ್ ಮಾಡ್ಕೊಂಡ್ರೆ ಅವ್ರಾಗ ಅವ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಕಾರಣ ಅಂದರೆ ಗೌಡ್ರೆ ಹೇಳ್ತೀನಿ ನಾನು ಸದಸ್ಯರೇ, ಕಾರಣ ಅಂದರೆ ಏನಾಗಿದೆ, ನಮ್ಮ ಸ್ಲಮ್ ಬೋರ್ಡ್ ಡೆವಲಪ್ಮೆಂಟ್ ನೀವು ನೋಡಿರ್ಬೋದು, 50 ಕೋಟಿ ಮೇಲೆ ಕೊಡಲ್ಲ.
ರಾಜ್ಯದಲ್ಲಿ ಹೇಳಿ.
ಯಾವ್ದನ ಸರ್ಕಾರ ಇರಲಿ, BJP ಸರ್ಕಾರ ಇರಲಿ, Congress ಸರ್ಕಾರ ಇರಲಿ, ಜನತಾದಳ ಸರ್ಕಾರ ಇರಲಿ, 50 ಕೋಟಿ ಮೇಲೆ ಸ್ಲಮ್ ಡೆವಲಪ್ಮೆಂಟ್ ಅಂತ ವರ್ಷಕ್ಕೆ ಬಜೆಟಲ್ಲಿ ಕೊಡಲ್ಲ. ಸ್ಲಮ್ ನಮ್ಮದು 480 ಸ್ಲಮ್ ಇದೆ, 4000 ಚಿಲ್ಲರೆ ಸ್ಲಮ್ಗಳವೆ ಇಡೀ ರಾಜ್ಯದಲ್ಲಿ. 50 ಕೋಟಿಯಲ್ಲಿ ಏನು ಮಾಡೋಕ್ಕೆ ಸಾಧ್ಯ? ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗೆ ನಾನು ಕೇಳ್ಕೊಂಡಿದ್ದೀನಿ, ದಯಮಾಡಿ ನನಗೆ ಸಪ್ಲಿಮೆಂಟ್ರಿ ಬಜೆಟ್ ಅಲ್ಲಾದರೂ ಒಂದು 500 ಕೋಟಿ ಕೊಟ್ಟರೆ ಈ ಥರ ಸಮಸ್ಯೆ ಭಾಳ ಡಿಸ್ಟಿಕಲ್ಲಿದೆ. ಆ ಸಮಸ್ಯೆ ಅದು ಬಗೆಹರಿಸುವ ಅಂತ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ಇದು ಮಾತ್ರ ನಾನು ಈ ಕೆಲಸನ ನಿಮ್ಗೆ ಮಾಡಿಕೊಡ್ತೀನಿ.
ಓಕೆ,
ಒಂದು ನಿಮಿಷ ಸಚಿವರೇ, ನಿಮಗೆ ಕಳಕಳಿ ಇದೆ ಇಲ್ಲ ಅಂತ ಹೇಳ್ತಿಲ್ಲ. 15 ವರ್ಷಗಳಿಂದ ಈ ಪರಿಸ್ಥಿತಿ ಅನುಭವಿಸ್ತಾ ಇದ್ದಾರೆ ಸ್ಲಮ್ಗಳಲ್ಲಿ.
ಆಯ್ತು, ಮಾಡಿಕೊಡ್ತ ಹೇಳಿದ್ರಲ್ಲ ಅವರು.
ಇದು ಮಾಡಿ ನಾನು ಇದು ಮಾಡ್ಕೊಡ್ತೀನಿ.
ನೀವು ಬೇರೆ ಸರ್ಕಾರ ಯಾರು 5 ಗ್ಯಾರಂಟಿ ಕೊಟ್ಟಿಲ್ಲ, ಇದು ಒಂದು ಗ್ಯಾರಂಟಿ ಕೊಡಿ ಅವ್ರಿಗೆ ಶಿಕ್ಷಣ ಅದೆಲ್ಲ
ಇದು ಆಲ್ರೆಡಿ ಪ್ರಪೋಸಲ್ ಕಳಿಸಿದ್ದೀನಿ ನಾನು. ಇದು ಪ್ರಪೋಸಲ್ ಕಳಿಸಿದ್ದೀನಿ,
ಓಕೆ,
ಮಾಡ್ಲಿಕ್ಕೆ.
5 ಕೋಟಿ ಪ್ರಪೋಸಲ್ ಕಳಿಸಿದ್ದೀನಿ
ಸರಿ,
ಸ್ಲಮ್ಗಳಲ್ಲಿ ಅಧ್ಯಕ್ಷರೇ, ನಿಮಗೂ ಗೊತ್ತಿದೆ ಅಧ್ಯಕ್ಷರೇ ಸ್ಲಮ್ಗಳ ಪರಿಸ್ಥಿತಿ.
ನಾನು ಮಾಡ್ಕೊಡ್ತೀನಿ.
ಅಲ್ಲಿ ತುರ್ತ ಯಾವ ಅಲ್ಲ ದಸರಾ ಬಂದಿದೆ ಈಗ
ಆಯ್ತು
ಈಗ ದಸರಾದಲ್ಲಿ ಆಗಲ್ಲ, ಈಗ ದಸರಾ ಅಂದರೆ ಒಂದು ತಿಂಗಳಲ್ಲಿ
ಆಯ್ತು, ಚರ್ಚೆ ಬೇಡ. ಅವ್ರು ಹೇಳಿದ್ರೆ ಮಾಡಿ ಕೊಡ್ತೇನೆ ಅಂತ ಹೇಳಿ ಈಗಲೇ ಮಾಡ್ಲಿಕ್ಕೆ ಮ್ಯಾಜಿಕ್ ಮಾಡ್ಲಿಕ್ಕೆ ಆಗ್ತದಾ?
ಅಧ್ಯಕ್ಷರೇ, 500 ಕೋಟಿ ಕೊಡ್ತೀವಿ ಆಮೇಲೆ ಅಂತಾರೆ ಅಧ್ಯಕ್ಷರೇ.
ಆಯ್ತು,
ಈಗ ದಸರಾ, ಮೈಸೂರು ದಸರಾ ಕೊಡ್ತಾ ಇದ್ದಾರೆ, ಅದನ್ನ ಸೇರಿಸಿ ಮಾಡ್ಕೊಡಿ ಅಂತ ಹೇಳೋದು.
ಓಕೆ
5 ಕೋಟಿ ಅಂತ ದೊಡ್ಡ, 10 ಕೋಟಿ ದೊಡ್ಡದಲ್ಲ,
ಓಕೆ.
5 ಕೋಟಿ ಮಾಡ್ಕೊಡ್ತೀನಿ ನಾನು, 5 ಕೋಟಿ ಮಾಡ್ಕೊಡ್ತೀನಿ.
ದಸರಾಕ್ಕೋಸ್ಕರ ಮಾಡ್ಕೊಡಿ ಅಂತ.
ನಂಜೇಗೌಡ್ರೆ ಮತ್ತೆ ಮಂತ್ರಿಗೆ ಬರಲಿ.